ಹಾಯ್ ಹಲೋ ಎಲ್ಲರಿಗೂ ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಮಂಜುಳಾ ಕಿಚನ್ಗೆ ಸ್ವಾಗತ. ಇವತ್ತು ನೋಡಿ, ನಮ್ಮ ಪಕ್ಕದಲ್ಲಿ ಬೀಡಿದೆ, ಜಾಗ ಖಾಲಿ ಇದೆ. ಕುರಿ ಟಗರುಗಳು ಮೇಯ್ಸೋಕ್ಕೆ ಬಂದಿದ್ದಾರೆ. ಏಳನೇ ತಾರೀಕು ಬಕ್ರೀದ್ ಹಬ್ಬ ಇದೆಯಂತೆ. ಹಾಗಾಗಿ ಮಕ್ಕಳೆಲ್ಲ ಸೇರಿ ಟಗರುಗಳನ್ನ ಕರ್ಕೊಂಬಂದಿದ್ದಾರೆ. ಯಾಕೋ ಎಲ್ಲರೂ ಈ ಥರ ಗುಂಪಾಗಿ ನಿಂತಿದ್ದೀರಾ ಮೇಯ್ಸೋಕೆಂದರೆ, ಆಂಟಿ ಬಕ್ರೀದ್ ಹಬ್ಬ ಇದೆ ಏಳನೇ ತಾರೀಕು, ಹಾಗಾಗಿ ಮೇಯಿಸ್ತಾ ಇದ್ದೀರಾ ಆಂಟಿ ಎಂದು ನನಗೆ ನಗು ಬಂತು. ಹೌದಾ ಅಂತ. ನೋಡಿ ಎಷ್ಟು ಚೆಂದ ಚೆಂದ ಇದೆ ಟಗರುಗಳು. ಒಂದೆರಡು ಹೂವು ಇಟ್ಕೊಂಡು ಬಂದಿದ್ದಾರೆ. ಒಂದು ಹತ್ತು ಜನ ಬಂದಿದ್ದಾರೆ ಮಕ್ಕಳು ಅಂದರೆ ಮೇಯ್ಸೋಕ್ಕೆಂತ. ಹಾಗೆ ಮೀಶೋದಿಂದ ಒಂದು ಜೊತೆ ಚಪ್ಪಲಿ ಬಂತು. ಚಪ್ಪಲಿ ನೋಡಿ ಸೂಪರಾಗಿದೆ, ಡಿಸೈನು ತುಂಬ ಚೆನ್ನಾಗಿದೆ. ಈ ಚಪ್ಪಲಿ ಬಂದುಬಿಟ್ಟು ರೇಟು ಟೂ ಹಂಡ್ರೆಡ್ ಇರುತ್ತೆ. ನೋಡಿ ಸಖತ್ತಾಗಿದೆ. ವೆರಿ ನೈಸ್ ಡಿಸೈನ್, ಸೂಪರಾಗಿದೆ. ಹಾಗೆ ನಮ್ಮ ಮನೆಯವರು ಎಲ್ಲಿಂದನೂ ಫ್ರೂಟ್ಸ್ ತಗೊಬಂದಿದ್ದಾರೆ. ಈ ಥರ ಫ್ರೂಟ್ಸು ಇದು ಅಷ್ಟೊಂದೇನು ಟೇಸ್ಟಿಯಾಗಿಲ್ಲ ಇದು. ಮತ್ತು ರೆಡ್ ಕಲರಲ್ಲಿ ಇರುತ್ತಲ್ಲ ರೆಡ್ಡು, ಅದು ಸ್ವಲ್ಪ ಟೇಸ್ಟಿಯಾಗಿರುತ್ತೆ. ಇದರಲ್ಲೇ ಒಂದು ನಾಲ್ಕು ಒಂದು ಮೂರು ನಾಲ್ಕು ಡಿಸೈನ್ ಆಗಿ ಈ ಥರ ಫ್ರೂಟ್ಸಲ್ಲಿ ಬೆಳೀತಾರೆ. ಈ ಫ್ರೂಟ್ಸ್ ಏನೂ ನನಗೆ ಇಷ್ಟ ಆಗಿಲ್ಲ, ಅಷ್ಟೊಂದು ಟೇಸ್ಟಿಯಾಗೇನಿಲ್ಲ. ಹಾಗೆ ಮತ್ತು ಮಾರ್ಕೆಟ್ಗೆ ಹೋಗಿ ಮಲ್ಲಿಗೆ, ಸಣ್ಣ ಮಲ್ಲಿಗೆ ಬೇಕು ಅಂತ ತಗೊಬಂದಿದ್ದೀನಿ. ಅದು ನನಗೆ ದಿಂಡಾಗಿ ನಾನು ಪೋಣಿಸ್ಕೊತಾ ಇದ್ದೀನಿ. ನಾನು ಕಟ್ಟಿರೋ ಹೂವು ಅಷ್ಟೊಂದು ನನಗೇನು ಇಷ್ಟ ಆಗೋಲ್ಲ, ಹಾಗಾಗಿ ದಿಂಡು ಥರ ಪೋಣಿಸ್ಕೊಂಡು ಮುಡ್ಕೊಂಡ್ರೆ ನನಗೆ ಭಾಳ ಇಷ್ಟವಾಗೋದು. ಹಾಗೆ ನನ್ನ ಮಗಳು, ನನ್ನ ಫ್ರೆಂಡ್ದು ಮಗಳದು ಬರ್ತಡೇ ಇದೆ, ಬರ್ತಡೇಗೆ ಹೋಗೋಣ ಅಂತ ರೆಡಿಯಾಗಿ ಬಂದಿದ್ದೀರಿ. ಇನ್ನು ಅವರು ರೆಡಿ ಮಾಡ್ತಾನೆ ಇದ್ದಾರೆ. ಡೆಕೋರೇಷನ್ ಎಲ್ಲ ಆಗಿದೆ, ಇನ್ನು ಜನ ಬರಬೇಕಂತ ವೆಯ್ಟ್ ಮಾಡ್ತಾಯಿದ್ದಾರೆ. ಇನ್ನೇನು ಒಂದು ಹತ್ತು ಹದಿನೈದು ನಿಮಿಷ. ನೋಡಿ ಎಲ್ಲ ಜನ ಸ್ವಲ್ಪ ಜನ ಬಂದು ಕೂತ್ಕೊಂಡು ವಿಡಿಯೋ ಎಲ್ಲ ಸ್ಟಾರ್ಟ್ ಮಾಡಿದ್ದಾರೆ. ಇನ್ನೇನು ಕಟ್ ಕೇಕ್ ಕಟ್ ಮಾಡೋದು ಅಷ್ಟೇ. ಎಲ್ಲ ಊಟಗಳೆಲ್ಲ ಅರೇಂಜ್ ಮಾಡಿದ್ದಾರೆ ಇವರು. ಕೇಕ್ ಕಟ್ ಮಾಡಿದ್ದಾರೆ, ಕಟ್ ಮಾಡಿ ಆಯಿತು ಕೇಕು. ಒಂದು ಇಬ್ಬರದು ಬರ್ತಡೇ ಇದೆ. ಒಂದು ಅಲ್ಲಿ ಗಂಡು ಮಗು ಇದೆ, ಆ ದೊಡ್ಡ ಮಗಳಿದ್ದಾಳೇನೋ, ಆ ಮಗುದು ಇಬ್ಬರದು ಸೇರಿ ಕೇಕ್ ಕಟ್ ಮಾಡಿ ಸೆಲೆಬ್ರೇಟ್ ಮಾಡ್ತಾಯಿದ್ದಾರೆ. ನಮ್ಮ ಫ್ರೆಂಡ್ಸು ನಾವು ಎಲ್ಲ ಬಂದಿದ್ದೀರಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟಕ್ಕೆ.